ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಆಗಬೇಕಾಗಿರೋ ಸನ್ಮಾನ ಆಗ್ತಿರೋದು ಯಾರಿಗೆ? ಇಲ್ಲಿ ಕುಸುಮ ಅವ್ರಿಗೆ. ಇಲ್ಲಿ ಭಾಗ್ಯ ಕೊಟ್ಟಂಥ ಬಿಗ್ಗೆಸ್ಟ್ ಗಿಫ್ಟ್ ಏನು? ತಾಂಡವ್ಗೆ ಬಿಗ್ ಶಾಕ್ ಕೊಟ್ರಲ್ಲಪ್ಪ ಕುಸುಮ ಅವರು, ಅಂಥದ್ದು ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಭಾಗ್ಯನ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯಗೆ ಸನ್ಮಾನ ಕಾರ್ಯಕ್ರಮ ಇದೆ, ಮನೆಯವರು ಎಲ್ಲರೂ ಕೂಡ ಬಂದಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಅವರು ಭಾಗ್ಯನ ಭೇಟಿ ಮಾಡಬೇಕು ಅಂತಂದರೆ ಸೂಪರ್ವೈಸರ್ ಭಾಗ್ಯ ಮೇಡಮ್ನ ಭೇಟಿ ಮಾಡೋದಕ್ಕೆ ಅಪಾಯಿಂಟ್ಮೆಂಟ್ ಬೇಕು ಅಂತಿದ್ದಾರೆ. ನನಗೆ ಯಾಕೆ ಅಪಾಯಿಂಟ್ಮೆಂಟ್, ಆಕೆ ನನ್ನ ಸೊಸೆ, ನಾನು ಅವ್ರ ಅತ್ತೆ ಅಂತ ಹೇಳ್ತಿದ್ರೆ ಸೂಪರ್ವೈಸರ್ ಅದನ್ನು ನಂಬೋದೇ ಇಲ್ಲ. ಎಷ್ಟು ಚಾಲೂ ಇದ್ದೀರಾ ನೀವು, ಆಲ್ರೆಡಿ ಭಾಗ್ಯ ಮೇಡಮ್ ನಿಮ್ಮ ಹೆಸರು ತಿಳ್ಕೊಂಡಿದ್ದೆ ಭೇಟಿ ಮಾಡಬೇಕು ಅಂತ ಬಂದಿದ್ರಲ್ಲ ಅಂತ ಹೇಳಿದ್ದ ತಮ್ಮ ಕೊಲೀಗ್ಸ್ ಹತ್ರ ಅವರನ್ನು ಹೊರಗಡೆ ದಬ್ಬೋದಕ್ಕೆ ಕಳಿಸ್ಬಿಡ್ತಾರೆ. ಇಲ್ಲಿ ಭಾಗ್ಯ ಅತ್ತೆ ನಾನು ಅಂತ ಎಷ್ಟೇ ಕುಸುಮ ಅವರು ಹೇಳಿದ್ರು ಕೂಡ ಆ ಹೆಣ್ಮಕ್ಳು ಏನು ಮೇಡಮ್ ಹೋಗಿ ಅಂದರೆ ಮಾತಲ್ಲಿ ಹೋಗೋದಿಲ್ಲ, ನಮ್ಮಿಂದ ಬೇರೆ ಇಂಥ ಪಾಪದ ಕೆಲಸ ಎಲ್ಲ ಮಾಡಿಸ್ತೀರಾ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಹೆಣ್ಮಕ್ಳ ನನ್ನ ಮಾತನ್ನು ನಂಬಿ ಅಂತಿದ್ರು ಕೂಡ ಅವರು ನಂಬ್ತಾನೆ ಇಲ್ಲ. ನಂತರ ಈ ಕಡೆ ತಾಂಡವಂತೂ ಏನಪ್ಪ ಇದು, ಏನು ಫುಲ್ ಖುಷಿಯಿಂದ ಹೊರಡ್ತಾರೆ. ಇಲ್ಲಿ ಭಾಗ್ಯನ ಭೇಟಿ ಮಾಡಬೇಕು, ಯಾಕಂದರೆ ಅಲ್ಲಿ ಕುಸುಮ ಅವರು ಹೋಗಿರ್ತಾರೆ, ಅಲ್ಲಿ ಅಮ್ಮ ಹೋಗಿದ್ದೆ ಇಲ್ಲಿ ಭಾಗ್ಯಗೆ ಸಖತ್ತಾಗಿ ಚಳಿ ಬಿಡಿಸಿ ಅಲ್ಲಿಂದ ಒದ್ದು ಕಳಿಸೋದಂತೂ ಗ್ಯಾರಂಟಿ ಅಂತ ಅಂದ್ಕೊಂಡಿದ್ದೆ. ಹೊರಡೋಕೆ ಸಿದ್ಧವಾಗಿದ್ದಾರೆ. ಅದ್ರ ಜೊತೆಗೆ not only Tandav, just ಈ ಕಡೆ ಸುನಂದ ಹಾಗೆ ಮೊಮ್ಮಕ್ಕಳು ಬೀಗರು ಎಲ್ಲರೂ ಸಮೇತ ಈ ಕಡೆ ಹೋಟೆಲ್ ಕಡೆ ಹೊರಟು ಬರ್ತಿದ್ದಾರೆ. ಈ ಕಡೆ ಹೋಟೆಲ್ ಕಡೆ ಹೊರಟು ಬರ್ತಿದ್ದಾಗೆ ಪೂಜಾ ಕೂಡ ಬರ್ತಾಳೆ. ಪೂಜಾ ಗೊತ್ತಿದೆ ಹೊಟ್ಟೆ ಹುರ್ಕೊಂಡ್ಬಿಟ್ಟಿದ್ದಾರೆ ಭಾವ, ಅದಕ್ಕೆ ಬಂದಿದ್ದಾರೆ ಅಂತ. ಅಷ್ಟರಲ್ಲಿ ಬಂದಿದೆ ಈ ಕಡೆ ಅಕ್ಕನ ಒಂದು ಫ್ರೇಮೆಲ್ಲ ನೋಡಿ ಪೂಜಾ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಅಕ್ಕನ ತುಂಬ ದೊಡ್ಡದಾಗಿ ಫೋಟೋ ಫ್ರೇಮ್ಸ್ನೆಲ್ಲ ಅಲ್ಲಿ ಹಾಕ್ಸಿರ್ತಾರೆ, ನಮ್ಮ ಮಗಳು ಫೋಟೋ ಅಂತ ಸುನಂದವ್ರು ಖುಷಿ ಪಡ್ತಿದ್ರೆ. ಎಷ್ಟೋ ಹೆಣ್ಮಕ್ಳುಗಳನ್ನ ಗಂಡಂದರು ಏನು ಓದಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ ತುಳಿತಾ ಇರ್ತಾರಲ್ಲ, ಅವ್ರಿಗೆಲ್ಲ ನಮ್ಮ ಭಾಗ್ಯ ಸರಿಯಾದ ಪಾಠ ಕಲಿಸಿದಾಳೆ ಅಂತ ಮಗಂಗೆ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡ್ತಿದ್ದಾರೆ. ನಂತರ ಅಕ್ಕ ಮಾಡಿರೋ ಸಾಧನೆ ಅಷ್ಟಿಷ್ಟ ಅಂತಂದ್ರೆ ಒಳಗಡೆ ಹೋಗಿರೋದು ಕುಸುಮಾಂಬೆ ಅವರು. ಅವರು ಖಂಡಿತ ಭಾಗ್ಯನ ಬಿಡೋ ಮಾತೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ಎಳ್ಕೊಂಡು ಕರ್ಕೊಂಡು ಬರ್ತಾರೆ, ನೋಡ್ತಾ ಇರಿ ಅವಮಾನ ಆಗತ್ತೆ ಅಂತ ಹೇಳ್ತಿದ್ದಾರೆ ತಾಂಡವ. ಆದರೆ ಇಲ್ಲಿ ಎಲ್ಲರೂ ಕೂಡ ಏನಿಲ್ಲ, ನಮ್ಮ ಮಗಳ ಸೊಸೆ ಸನ್ಮಾನನ ಮಿಸ್ ಮಾಡ್ಕೊಳಕ್ಕಾಗತ್ತಾ ಅಂತ ಎಲ್ಲರೂ ಒಳಗಡೆ ಹೋದ್ರೆ ಈ ಕಡೆ ಪೂಜಾ ಮಾತ್ರ ಏನು ಭಾವ ಉರ್ಕೋತಾ ಇದ್ದೀರಾ, ಉರ್ಕೋತಾನೆ ಇರಿ, ಇನ್ನೇನೇ ಇದ್ರು ಹಾಕೊಂಡೆ ಅವ್ವ, ನೀವೇನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಮುಟ್ ನೋಡ್ಕೊಳ್ಳೋ ಹಾಗೆ ಕೊಟ್ಟು ಅವಳು ಕೂಡ ಹೋದ್ರೆ ಈ ಕಡೆ ತಾಂಡವಂತೂ ಉರ್ದು ಹೋಗ್ತಿದ್ದಾರೆ. ಎಷ್ಟು ಮೆರಿತೀಯ ಮೆರಿ, ನಿನ್ನ ಎಲ್ಲ ಮೆರೆಯೋದಕ್ಕೂ ಕೂಡ ಫುಲ್ ಸ್ಟಾಪ್ ಆಗೋದಕ್ಕೆ ನಮ್ಮಮ್ಮ ಒಳಗಡೆ ಬಂದಿದ್ದಾರೆ. ಅವ್ರಿಗೆ ಮೋಸ ಮಾಡಿ ಹೋಗಿರೋ ನೀನು, ಸುಳ್ಳು ಹೇಳಿರೋ ನಿನ್ನ ಬಗ್ಗೆ ಖಂಡಿತ ನಮ್ಮಮ್ಮ ಮರ್ಗೋದಂತೂ ಸಾಧ್ಯನೇ ಇಲ್ಲ, ನಿನಗೆ ದೊಡ್ಡ ಅವಮಾನ ಆಗತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯಗೆ ಒಂದು ಸ್ಮಾಲ್ ಗಿಫ್ಟ್ ಉಡುಗೊರೆ ಇದೆ ನಮ್ಮ ಕಡೆಯಿಂದ, ಅದನ್ನು ಶ್ರೀನಾಥ್ ಅವರು ಕೊಡಬೇಕು ಅಂತ ಹೇಳಿ ಆ ಒಂದು ಉಡುಗೊರೆಯನ್ನ ಕೊಡೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಭಾಗ್ಯ ತೆಗೆದುಕೊಳ್ಳೋಕೆ ಹೋಗ್ಬೇಕು. ಅಷ್ಟರಲ್ಲಿ ಕುಸುಮ ಅವ್ರಿಗೆ ಈ ಅವಮಾನ ಆಗ್ತಿರುವುದನ್ನ ನೋಡಿದ್ದೆ ಓಡ್ ಬರ್ತಿದ್ದಾಳೆ. ಈ ಕಡೆ ಕುಸುಮ ಅವ್ರು ಎಷ್ಟು ಹೇಳಿದ್ರು ಕೂಡ ದಬ್ಬೆ ಬಿಡ್ತಾರೆ. ಇನ್ನೇನು ಕುಸುಮ ಅವರು ಕೆಳಗಡೆ ಬೀಳ್ಬೇಕು. ಅಷ್ಟರಲ್ಲಿ ಭಾಗ್ಯ ಬಂದು ತನ್ನ ಅತ್ತೆನ ಇಟ್ಕೋತಾಳೆ. ಏನ್ ಮಾಡ್ತಿದ್ರ ನೀವು, ಅವ್ರು ಯಾರು ಅಂತ ಗೊತ್ತಿದ್ಯಾ? ಅವ್ರು ನನ್ನ ಅತ್ತೆ. ಇವತ್ತು ನೀವೆಲ್ಲ ಭಾಗ್ಯ ಮೇಡಮ್ ಭಾಗ್ಯ ಮೇಡಮ್ ನನ್ನ ಕೈ ರುಚಿ, ನಮ್ಮ ಹೋಟೆಲ್ಗೆ ನಿಮ್ಮ ಹೋಟೆಲ್ ನಿಮ್ಮದಾಗಿ ತುಂಬ ಹೆಸರು ಬಂದಿದೆ, ಒಳ್ಳೆ ಹೆಸರು ಬಂದಿದೆ ಅಂತೆಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಿದೆಯಾ? ಈ ನಮ್ಮ ಅತ್ತೆ ಅಂತ ಹೇಳ್ತಿದ್ದಾರೆ. ಹೌದು ಸಾರಿ ಮೇಡಮ್, ನಮಗೆ ಗೊತ್ತಿರಲಿಲ್ಲ ಅಂತ ಹೇಳಿದಾಗ ಯಾರು ನಿಮಗೆ ಈ ರೀತಿ ಮಾಡಿದ್ದು ಅಂತ ಹೇಳ್ತಿರೋ ಅಷ್ಟರಲ್ಲಿ ಸೂಪರ್ವೈಸರ್ ಬರ್ತಾರೆ. ಏನು ಭಾಗ್ಯ ಮೇಡಮ್ ತೊಂದರೆ ಆಯ್ತಾ ಇವರಿಂದ, ಎಷ್ಟು ಹೇಳಿದ್ರು ಕೂಡ ಕೇಳ್ತಿಲ್ಲ, ಅದಕ್ಕೆ ಹೊರಗಡೆ ದಬ್ಸೋಕೆ ನಾನೇ ಹೇಳಿದ್ದು ಅಂದಾಗ ಏನು ಸರ್ ಮಾತಾಡ್ತಿದ್ರ, ಇವ್ರು ಯಾರು ಅಂತ ಗೊತ್ತಿದ್ಯಾ, ಇವ್ರು ನಮ್ಮ ಅತ್ತೆ ಅಂದ ತಕ್ಷಣ ಸಾರಿ ಭಾಗ್ಯ ಮೇಡಮ್ ಅಂತ ಹೇಳ್ತಿದ್ರೆ ನನಗಲ್ಲ ಕ್ಷಮೆ ಕೇಳಬೇಕಾಗಿರೋದು ಅವ್ರಿಗೆ, ಅವ್ರು ನನ್ನ ಅತ್ತೆ ಅಂತಲ್ಲ, ಒಬ್ಬ ಮನುಷ್ಯನ ರೀತಿನಾರು ನಡ್ಸ್ಕೋಬೇಕಿತ್ತಲ್ವ, ಮನುಷ್ಯತ್ವ ಇಲ್ವಾ ನಿಮಗೆ ಅಂತ ಭಾಗ್ಯ ಕೆಂಡ ಕಾರ್ತಾ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಯಾರು ಅವಮಾನ ಮಾಡಿದ್ರೋ ಅವರೇ ಕುಸುಮ ಅವ್ರಿಗೆ ಕ್ಷಮೆ ಕೇಳ್ತಿದ್ದಾರೆ. ನಂತರ ಬನ್ನಿ ಅತ್ತೆ ಅಂತ ಎತ್ತೆಯ ಕಡೆ ಭಾಗ್ಯ ತನ್ನ ಅತ್ತೆನ ಕರ್ಕೊಂಡು ವೇದಿಕೆ ಹತ್ರ ಹೋಗ್ತಿದ್ದಾರೆ. ಎಲ್ಲರೂ ಕೂಡ ದಿಟ್ಟ ನೋಡ್ತಿದ್ದಾರೆ. ಅಷ್ಟರಲ್ಲಿ ಮನೆಯವರು ಕೂಡ ಎಂಟ್ರಿ ಕೊಡ್ತಾರೆ ತಾಂಡವ್ ಸಮೇತ. ಎದೆ ಉಬ್ಬಿಸಿ ಹೋಗ್ತಿದ್ದಾಳೆ ಭಾಗ್ಯ ಹೆಮ್ಮೆಯಿಂದ ತನ್ನ ಅತ್ತೆನ, ಇದು ಎಲ್ಲ ಸಾಧನೆಗೂ ಕೂಡ ಕಾರಣ ಅಂತ ತನ್ನ ಅತ್ತೆನ ಶ್ರೀನಾಥ್ ಅಂಕಲ್ ಪಕ್ಕನೇ ಕೂರಿಸ್ತಾರೆ. ನಂತರ ಈ ಕಡೆ ಕಸಬಸಿ ಮಾಡ್ಕೊತಿದ್ದಾರೆ ಕುಸುಮ ಅವರು, ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ ಶ್ರೀನಾಥ್ ಅವರು ಕೂಡ. ನಂತರ ಈ ಕಡೆ ಭಾಗ್ಯ ಪೋಡಿ ಮಾತ್ರ ಬಂದಿದೆ. ಈ ಕಡೆ ತಾನು ಇವತ್ತು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಶಿಳ್ಳೆ ಚಪ್ಪಾಳೆ ಪ್ರೀತಿ ಅಭಿಮಾನ ಎಲ್ಲ ಕೂಡ ತೋರಿಸ್ತಿದ್ರ, ಗೌರವ ಸಲ್ಲಬೇಕು ಅಂತ ಹೇಳ್ತಿದ್ರ. ಆದರೆ ಇದಕ್ಕೆಲ್ಲ ಕಾರಣ ಬೇರೆ ಯಾರೂ ಅಲ್ಲ, ನನ್ನತ್ತೆ. ನನ್ನ ಅತ್ತೆನೇ ನನಗೆ ಅಮ್ಮನ ಸ್ಥಾನದಲ್ಲಿ ನಿಂತು ಎಲ್ಲ ಪಾಠ ಕೂಡ ಮಾಡಿದ್ದು. ನಾನು ಸ್ಕೂಲ್ಗೆ ಹೋಗುವ ಹಾಗೆ ಮಾಡಿ ಅಲ್ಲಿಂದ ಇಲ್ಲಿ ತನಕ ನಾನಿವತ್ತು ಬಂದಿರುವುದಕ್ಕೆ ಕಾರಣ ನನ್ನತ್ತೆ. ನನ್ನತ್ತೆ ಇಲ್ಲದೆ ಇದ್ದಿದ್ರೆ ಭಾಗ್ಯ ಏನೇನೂ ಅಲ್ಲ. ನಾನು ಮದುವೆ ಆದಿ ಹೋದಾಗ ನನಗೇನೂ ಕೂಡ ಬರ್ತಿರ್ಲಿಲ್ಲ. ಇವತ್ತು ನೀವು ಅನ್ಕೋಬಹುದು ಯಾವ ಒತ್ತು ಸಾವಿಗೆ ರಸಾಯನಿಕೆ ಇಷ್ಟೆಲ್ಲ ಅಭಿಮಾನ ಗೌರವ ಬೇಕಿದ್ಯಾ ಅಂತ. ಆದರೆ ಅದನ್ನೆಲ್ಲ ಹೇಳ್ಕೊಟ್ಟಿದ್ದೆ ನನ್ನತ್ತೆ. ನನ್ನ ಅತ್ತೆಯಿಂದನೇ ನಾನು ಅದನ್ನೆಲ್ಲ ಕಲ್ತಿದ್ದು. ಕೈ ರುಚಿ ನಂದಿರ್ಬೋದು, ಆದರೆ ಅದ್ರ ಹಿಂದೆ ರುಚಿ ಅಂತಕ್ಕಂಥದ್ದು ಇದ್ದದ್ದು ನಮ್ಮ ಅತ್ತೆದು. ಜೊತೆಗೆ ಒಂದು ಸಂಸಾರದಲ್ಲಿ ಹೇಗೆ ಒಂದು ಎಲ್ಲರ ಹೊಟ್ಟೆ ತುಂಬಿಸೋದು ಮುಖ್ಯ. ನನಗೂ ಕೂಡ ಅನ್ನಿಸ್ತಾ ಇತ್ತು, ಎಲ್ರಿಗೂ ಕೂಡ ಒಬ್ಬೊಬ್ರು ಒಂದೊಂದು ವೆರೈಟಿ ಕೇಳ್ತಾರೆ, ಹೇಗೆ ಎಲ್ಲರನ್ನ ಖುಷಿ ಪಡಿಸೋದು ಅಂತ. ಆದರೆ ಡೈನಿಂಗ್ ಟೇಬಲ್ ಮೇಲೆ ಕೂತು ಎಲ್ಲರೂ ಕೂಡ ಮನಸ್ಸಿಂದ ಖುಷಿ ಪಡೋದು ಹೇಗೆ ಅಂತ, ಅವರು ಹೇಗೆ ಪಡಬೇಕು ಅಂತ ಹೇಳ್ಕೊಟ್ಟಿದ್ದೆ ನನ್ನತ್ತೆ. ಅತ್ತೆ ಅಡುಗೆ ಮನೇಲಿ ಇದ್ಕೊಂಡು ಜಸ್ಟ್ ನನಗೆ ಸಾಂಬಾರಿಗೆ ಉಪ್ಪು ಖಾರ ಹುಳಿ ಎಷ್ಟಿರಬೇಕು ಅಂತ ಅಡುಗೆಗೆ ಹೇಳ್ಕೊಟ್ಟಿದ್ದಷ್ಟು ಎಲ್ಲ ಸಂಸಾರಕ್ಕೂ ಕೂಡ ಎಷ್ಟು ನಯವಾಗಿ ಉಪ್ಪು ಖಾರ ಹುಳಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದು ಅವರೇನೆ. ನನಗೆ ಏನೂ ಗೊತ್ತಿಲ್ಲದಿರೋ ನನ್ನನ್ನು ಇವತ್ತು ತಿದ್ದಿ ತೀಡಿದ್ದಾರೆ. ಒಂದು ಧೈರ್ಯದಿಂದ ಮಾತಾಡ್ತಿದ್ದೀನಿ ಅಂದರೆ, ಇವತ್ತು ಒಂದು ನಿಮ್ಮೆಲ್ಲರ ಮುಂದೆ ಸಾಧಕಿಯಾಗಿ ನಿಂತಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನನ್ನತ್ತೆ. ಏನೂ ಗೊತ್ತಿಲ್ಲದಿರೋ ನನ್ನಂಥ ದಡ್ಡಿನ ಇವತ್ತು ಧೈರ್ಯವಂತೆಯಾಗಿ ಇವತ್ತು ಈ ರೀತಿ ಮಾತಾಡೋಕೆ ನನ್ ಸಾಧ್ಯ ಆಗ್ತದೆ ಅಂದರೆ ಅದಕ್ಕೆಲ್ಲ ಕಾರಣ ನನ್ನತ್ತೆ. ನನಗೆ ಇಬ್ಬರು ಅಮ್ಮಂದಿರು, ಒಂದು ಹೆತ್ತ ತಾಯಿ ಆದರೆ ಒಂದು ನನ್ನನ್ನು ತಿದ್ದಿ ತೀಡಿ ಇವತ್ತು ಈ ಜಾಗದಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥ ನನ್ನ ಅತ್ತೆ. ಅಮ್ಮ, ದಯವಿಟ್ಟು ಇದು ಎಲ್ಲವೂ ಕೂಡ ನಿಮಗೆ ಸಲ್ಲಬೇಕಾಗಿರೋದು. ನಿಜ ಹೇಳಬೇಕು ಅಂದರೆ ಇದು ಎಲ್ಲದರ ಹಿಂದೆ ಇರ್ತಕ್ಕಂಥದ್ದು ನನ್ನತ್ತೆ. ಇವತ್ತು ಅವ್ರು ಇಲ್ಲದೆ ಇದ್ದಿದ್ರೆ ಖಂಡಿತ ಇದು ಅಪರಿಪೂರ್ಣ ಆಗ್ತಾಯಿತ್ತು, ಪರಿಪೂರ್ಣ ಆಗ್ತಿರ್ಲಿಲ್ಲ. ದೇವ್ರ ದೊಡ್ಡವನು, ಖಂಡಿತ ನನ್ನ ಅತ್ತೆ ಇವತ್ತು ನನ್ನ ಮುಂದೆ ಇದ್ದಾರೆ. ಇದು ಎಲ್ಲವೂ ಕೂಡ ಅವ್ರಿಗೆ ಸಲ್ಲಬೇಕೇ ಹೊರತು ನನಗಲ್ಲ. ನೀವು ಏನು ನನಗೆ ಪ್ರೀತಿ ವಾತ್ಸಲ್ಯ, ಪ್ರೀತಿಯ ಅಭಿಮಾನ, ಗೌರವ ತೋರಿಸ್ತಿದ್ರು ಅದೆಲ್ಲ ನನ್ನ ಅತ್ತೆಗೆ ಹೋಗಬೇಕು ಅಂತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೀನಾಥ್ ಅವರು ಸರಿಯಾಗಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ, ಈ ಕಡೆ ಕೈ ಮುಗ್ದು ಕಣ್ಣೀರು ಹಾಕಿ ಭಾಗ್ಯ ತನ್ನ ಅತ್ತೆಯ ಬಗ್ಗೆ ಇರ್ತಕ್ಕಂಥ ಅಭಿಮಾನನ ಎದೆ ಉಬ್ಬಿಸಿ ಹೇಳ್ಕೊತಾ ಇದ್ರೆ ಎಲ್ಲರೂ ಕೂಡ ಜೋರಾಗಿ ಶಿಳ್ಳೆ ಚಪ್ಪಾಳೆಗಳನ್ನ ಹೊಡಿತಾ ಇದ್ದಾರೆ. ಈ ಕಡೆ ಮನೆಯವರಂತೂ ಸೂಪರ್ವಾಗಿ ಚಪ್ಪಾಳೆ ಹೊಡಿತಿದ್ದಾರೆ ಭಾಗ್ಯ ಮಾತುಗಳಿಗೆ. ಈ ಕಡೆ ತಾಂಡವ್ ಕೂಡ ಹೊಡಿಲೇಬೇಕಾಗಿದೆ, because ಏನು ಮಾಡೋಕ್ಕಾಗಲ್ಲ ಅಲ್ವಾ. ತಾನು ಅನ್ಕೊಂಡಿದ್ದೆ ಒಂದು ಆಗಿದೆ ಒಂದು. ಇಲ್ಲಿ ಕುಸುಮರು ಕೋಪ ಮಾಡ್ಕೋತಿಲ್ಲ, ತನ್ನ ಸೊಸೆ ತನ್ನ ಬಗ್ಗೆ ಇರೋ ಅಭಿಮಾನನ, ತನ್ನ ಬಗ್ಗೆ ಆಡ್ತಿರೋ ಮಾತುಗಳನ್ನ ಕೇಳಿದ್ದೆ ಅವರು ಕಳೆದು ಹೋಗ್ತಿದ್ದಾರೆ. ನಂತರ ಇಲ್ಲಿ ಸನ್ಮಾನ ಆಗಬೇಕಾಗಿರೋದು ಅವ್ರಿಗೆ, ಯಾಕಂದರೆ ಅದನ್ನು ಹೇಳ್ಕೊಟ್ಟಿದ್ದು ಅವರು, ಅವರಿಂದಾನೇ ನಾನು ಕಲ್ತಿದ್ದು, ನನ್ನ ಅತ್ತೆಯಿಂದ ಕಲಿತೆ ಅಂದೆ ಅಲ್ವಾ, ಅದು ಇವರೇನೆ ಅಂತ ಹೇಳಿ ತನ್ನ ಅತ್ತೆಗೆ ಇದು ಸಲ್ಲಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಅತ್ತೆಗೆ ಇದನ್ನು ಸನ್ಮಾನ ಗೌರವಿಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಆಗಬೇಕಾಗಿರೋ ಸನ್ಮಾನ ಕುಸುಮ ಅವ್ರಿಗೆ ಆಗ್ತದೆ. ಜೊತೆಗೆ ಅಥವಾ ಇಲ್ಲಿ ಕುಸುಮ ಅವರೇ ಭಾಗ್ಯಗೆ ಎಲ್ಲ ರೀತಿಯ ಸನ್ಮಾನನ ಕೂಡ ಮಾಡ್ತಾರೆ ಅನ್ನೋದು ಕೂಡ ಕ್ವೆಶನ್ ಮಾರ್ಕ್ ಆಗುತ್ತೆ. ಹಾಗಿದ್ರೆ ಇಲ್ಲಿ ಸನ್ಮಾನ ಅಂತಕ್ಕಂಥದ್ದು ಅವಮಾನ ಆಗಿರೋ ಜಾಗದಲ್ಲಿ ಕುಸುಮ ಅವರು ಪಡ್ಕೋತಿದ್ದಾರೆ. ಆದರೆ ಎಲ್ಲದರ ನಂತರ ಇಲ್ಲಿ ಭಾಗ್ಯನ ಕುಸುಮ ಅವರು ಕೆಲಸ ಕಳ್ಸೋಕೆ ಒಪ್ಕೋತಾರ ಅಥವಾ ಅವರ ನಿರ್ಧಾರ ಏನಾದರೂ ಬದಲಾವಣೆ ಆಗತ್ತಾ? ಇಲ್ಲಿ ತಾನು ತಪ್ಪು ಅನ್ಕೊಂಡಿದ್ದೆ, ಆಕೆ ಸಾಧನೆ ಮಾಡಿದಾಳೆ, ಅದಕ್ಕೆ ಇಷ್ಟೆಲ್ಲ ಹೇಳ್ತಿದ್ದಾನೆ. ನನ್ನ ಸೊಸೆನ ಮನೇಲೇ ಇರಬೇಕು ಅಂತ ಹೇಳಿ ಅವಳ ಸಾಧನೆಗೆ ನಾನು ಕಲ್ಲು ಹಾಕೋಕೆ ಇಷ್ಟಪಡುವುದಿಲ್ಲ. ಇಷ್ಟು ದಿನ ನಾನು ಅನ್ಕೊಂಡಿದ್ದೆ ತಪ್ಪು ಅಂತ ಅನ್ಕೊಂಡಂಥ ಕುಸುಮರು ಭಾಗ್ಯ ಕೆಲಸ ಮಾಡೋಕೆ ಅವಕಾಶ ಕೊಟ್ಟು ಇಲ್ಲಿ ತಾಂಡವ್ಗೆ ಮಣ್ಣು ಮುಕ್ಕಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.